ನಮಸ್ಕಾರ ರೀ ಕಾಕಾರಿ.
ನಮಸ್ಕಾರ ರೀ ಅಪ್ಪ, ನಮಸ್ಕಾರ ರೀ.
ತಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಗುರುಪಾದಪ್ಪ ಭೀಮಣ್ಣ ಹಿರ್ಬಟ್ಟಿ.
ಊರ್ರಿ?
ಸಾಕಿನ ಕುಳೆ ಕುಮಟಿಗಿರಿ.
ಕುಳೆ ಕುಮಟಗಿರಿ.
ಹಾಂ ರೀ.
ಇದು ಎಷ್ಟು ದಿನದ ಅದ ರೀ ಮಾವಿನ ಗಿಡದ ಪ್ಲಾಟ್?
ಪ್ಲಾಟ 850 ಅವ್ರಿ.
850, 850 ಅಗಿ ಅದಾವ ರೀ.
850 ಅಗಿ ಅವ್ರಿ.
ಎಸ್ ಒಂದು ಎಕರೆದಾಗ ರೀ?
ಹಾಂ, 1 ಎಕರೆ ಆದ್ರಿ. 80 ಇದು ಅವ್ರಿ, ತೆಂಗಿನ ಗಿಡ ಅವ್ರಿ.
ತೆಂಗಿನ ಗಿಡ ಅದಾವ್ರಿ ಇದ್ರಾಗ. ಒಟ್ಟು ಮಾವಂದು ಹೇಳ್ರಿ, ಮಾವು ವಿಶೇಷ ಬೆಳೆದಿರಲ್ಲ ಈ ಥರ.
ಸುತ್ತ. ಹಾಂ, ಎಲ್ಲ ನಿಮ್ಮಲ್ಲಿದೆ ಅಲ್ರಿಪ್ಪ ಗೊಬ್ಬರ ಇದಕ್ಕೆ.
ಎಲ್ಲ ನಮ್ಮದು ರೀ ವಿಠಲ್ ಮಿರ್ಗಿ ಸರ್.
ಸಾವು. ಹಾಂ, ವಿಠ್ಠಲ ಮಿರ್ಗಿ ಸರ್ದು ನಿಮ್ಮದೇ ನಮಗೆ ಪುಣ್ಯ.
ನಮ್ಮದು ಇದ್ರ ಮೇಲೆ ಮಾಡೀರಿ ನೀವು.
ಮಾಡೀವ್ರಿಯಪ್ಪ, ಮಾಡೀವಿ.
ನಿಮಗೆ ಸಂತೃಪ್ತಿ ಆಗೈತೆ?
ಏ ಪೂರ್ತಿ ಈ ವರ್ಷ ಕಾಯಿ ಬಂದ ಮೇಲೆ ಸಂತೃಪ್ತಿ ಆಗ್ತದ ಬುದ್ಧಿ.
<laughs> ಈಗ ಸೀಸನ್ ಬರೋದು ಅದಲ್ರಿ, ಹಿಡಿದು ಅದಲ್ರಿ.
ಹಾಂ ಹಾಂ
ನೋಡ್ಬೋದು ರೀ, ಈಗ ನೋಡ್ಬೋದು ರೈತ್ರಿ. ಈ ಥರ ಏನದ್ರಿ, ಎಷ್ಟು ದಿನದ ಐತ್ರಿ ಇದು ಗಿಡ ಪ್ಲಾಂಟೇಶನ್ ಮಾಡಿ?
ಇದು 3-4ನೇ ವರ್ಷ ಚಾಲು ನೋಡ್ರಿ.
ನಾಲ್ಕನೇ ವರ್ಷ ಚಾಲೂ ಅದ ಅಂದ್ರೆ ಕಂಪ್ಲೀಟ್ 3 ವರ್ಷದ ಆಗೈತ್ರಿ.
ಹಾಂ ಹಾಂ, 3 ವರ್ಷ ಕಂಪ್ಲೀಟ್ ಆಗ್ಯದ. ಮತ್ತು ತೆಗಿ ಒಂದು ವರ್ಷ ಇದ್ವು ಅಲ್ಲ.
ಹಾಂ ಹಾಂ ರೀ. Dr boom ಅದೇನು ಕೊಟ್ರೇನು ರೀ ಇದಕ್ಕೆ?
ಹಾಂ, Dr boom ಇಲ್ರಿ, ನೀವೇನು ಮೊದಲ ಇದನ್ನೇ ಕೊಟ್ಟಿರಲ್ರಿ.
ಹಾಂ, ಮಲ್ಟಿಪ್ಲೇಯರ್ನು ಕೊಟ್ಟೇವ್ರಿ.
ಹಾಂ, ಹಾಂ, Dr boom ಒಮ್ಮೆ ಹಾಕೀವ್ರಿ.
Dr boom ತಂದು ಹಾಕಿರಲ್ಲ? ಹಾಂ ಹಾಂ, ಡಾಕ್ಟರ್ ಬೂಮ್ದೇ ಮೇನ್ ಅದ ರೀ. ಮೊದಲು ಕೊಟ್ಟಿದ್ರಿಗಿಂತ ಇದು ಫಾಸ್ಟ್ ಆಗ್ಯದ.
ಹಾಂ ಹಾಂ, ಫಾಸ್ಟ್ ಆಗ್ಯದ.
ಈಗ ಇನ್ನೊಂದು ಅಂದ್ರೆ ನಿಂಬಲ್ಲಿ ಇನ್ನೊಬ್ರು ಸ್ವಾಮಿಗಳ ಹೆಸರು ಏನು ರೀ ಅವರು?
ಚನ್ನಬಸಯ್ಯ.
ಹಿರೇಮಠ ಅವ್ರು ರೀ.
ಚೆನ್ನಯ್ಯ ಮಠ.
ಅವರು ನೀವು ಒಮ್ಮೆ ಹಚ್ಚಿರಿ ಗಿಡ?
ಮಯೂರ. ಒಮ್ಮೆ ಹಚ್ಚೀವ್ರಿ.
ಅವು ಇದ್ರ ಅರ್ಧ ಇಲ್ರಿ ಗಿಡ. ನಾ ನೋಡೇವು, ನೀವು ನೋಡ್ರಿ ಇಲ್ಲೋ.
ಹಾಂ, ನಾವು ಹೋಗೇ ಇಲ್ರಿಪ್ಪ ಆ ಕಡೆ.
ಇದ್ರ ಅರ್ಧ ಇಲ್ರಿ, ನಿಮ್ಮ ತಲೆ ಮಟನೂ ಇಲ್ಲ, ಇಷ್ಟು ಅಗಲ್ನೂ ಇಲ್ಲ, ಇಷ್ಟು ಕರಗುನೂ ಇಲ್ಲ.
ಹಾಂ ಹಾಂ,
ಬಟ್ ಏನದಲ್ರಿ, ಅವರು ಬೇರೆ ರಾಸಾಯನಿಕ ಬೇರೆದವರು ಒಂದು
ನಾವು ನಿಮ್ಮದೇ ಮಾಡೀವಲ್ರಿ, ವಿಠಲ್ದು ನಿಮ್ಮದೇ ರೀ.
ಮಾಡಿರಿ. ನಮ್ಗೆ ಖುಷಿ ಅನಿಸ್ತೈತ್ರಿ. ಅದ್ರ ಡಬಲ್ ಅದ ರೀ ಗಿಡ ಇದು, ಡಬಲ್ಕಿಂತ ಹೆಚ್ಚೇ ಅದ ರೀ.
ಹಾಂ, ಏನದರಪ್ಪ ನಿಮ್ಮ ಆಶೀರ್ವಾದ ರೀ ಭೀಮಾಶಂಕರ.
ಸಂತೃಪ್ತಿ ಅದಲ್ರಿ?
ಹಾಂ, ಸಂತೃಪ್ತಿ ಅದ ರೀ.
ಹಾಂ ರೀ. ನಿಮ್ದೊಂದು ಮೊಬೈಲ್ ನಂಬರ್ ಹೇಳ್ರಲ್ಲ.
ನನ್ನ ಮೊಬೈಲ್ ನಂಬರ್ ರೀ.
ಹಾಂ ರೀ, ನಾ ಹಾಕ್ತೀನಿ ತೋರಿ ಸ್ಕ್ರೀನ್ ಮೇಲೆ.
ಹಾಂ ಹಾಂ, ಸ್ಕ್ರೀನ್ ಮೇಲೆ ಹಾಕ್ರಿ ಹಾಕ್ರಿ ಹಾಕ್ರಿ.
ಹಾಂ ರೀ, ನಿಮ್ಮ ಹೆಸರು ಸ್ಕ್ರೀನ್ ಮೇಲೆ ಹಾಕ್ತೀನಿ ರೀ. ಈ ಗಿಡ ಮುಂದೆ ಮಾಡಮ್ ಬರ್ರಿ ವಿಡಿಯೋ ಅವ್ರು ಹಾಗೆ ರೀ. ಬರ್ರಿ. ಇದೊಂದು ತಳಿ ಬೇರೆ ಅದೇನು ರೀ ಗಿಡ ಇದು ಹಿಂಗೆ ಆಗ್ಯದ?
ಹಾಂ, ಇದೊಂದು ಮೊದಲೇ ಬೇರೆ ಅದ ರೀ ಇದು.
ಹಾಂ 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 ಹಾಂ
ಹಾಂ, ಇದು ಒಂದೇ ರೀ, ಉಳ್ಕಿದ್ದೆಲ್ಲ ಇದು ಅವಾಗೇ ಇದು ಕಿತ್ತೊಗೆ ತಂದ್ರಿ ನಾವು.
ಹಾಂ ಹಾಂ. ನೋಡ್ರಿ ರೈತರು, ನೀವು ನಂಬಲ್ಲ, ನೀವು ಎಲ್ಲರೇ ನೋಡಿರ್ತೀರಿ. 4 ವರ್ಷದ ಗಿಡ ಈ ಥರ ಇದು ಕಟ್ಟಿಂಗ್ ವರ್ಷದಾಗ 2 ಸಾರಿ ಮಾಡಿರ್ತಾರೆ. ಬುಡಕ್ ಬಡ್ಡಿ ದಮ್ ಅದ ಇದು.
6 ಸಲ ಚಟ್ನಿ ಮಾಡ್ಸೀನಿ ರೀ.
ಈಗ ಹಚ್ಚದ 3 ವರ್ಷದಾಗ 6 ಸಲ ಚಾಟ್ನಿ ಮಾಡಿರಿ.
ಹಾಂ, ಯಾ ಬಡ್ಡಿ ಕಿಲ್ಲಿ ತೋರ್ಸಲ್ಲ ಅದು ಬಡ್ಡಿ.
ಬಡ್ಡಿ ದಪ್ಪ ಅದ ರೀ ಬುಡಕ. ಹಾಂ, ತೋರಿಸ್ತಾರೆ ಬಡ್ಡಿ. ಈ ಥರ ಬಡ್ಡಿ ದಪ್ಪ ಅದ, ಗಿಡ ಭಾಳ ಎತ್ತರ ಆತಿತ್ತು.
ಹಾಂ,
ಬರೇ ಇದು ಪ್ಲಾಟ
ಬಡ್ಡಿಗಳು ಕಾಣಿಸ್ತಾವ ನೋಡ್ರಿ ಹಂಗೆ ಹಿಡಿದ್ರೆ.
ಕಾಣಿಸ್ತಾರ ಬರೇ 3 ವರ್ಷದಾಗ ಈ ಥರ. ಇದಕ್ಕೆ ಟೆಕ್ನಿಕ್ ಏನಂತಂದ್ರೆ ನಾವು ವಿಠಲ್ ಮಿರ್ಗಿ ಅವರು, ನಾವು ಭೀಮಾಶಂಕರ್ ಅಂತ ಹೇಳಿ ಪೂರ್ಣ ಆರ್ಗ್ಯಾನಿಕ್ ಮೇಲೆ ಮಾಡಿದ್ದದು ಇದು.
ಹಾಂ, ಆರ್ಗ್ಯಾನಿಕ್ ರೀ, ಆರ್ಗ್ಯಾನಿಕ್.
ರಾಸಾಯನಿಕ ಕೊಟ್ಟೆ ಏನಿಲ್ಲ, ಆರ್ಗ್ಯಾನಿಕ್ ಸಾವಯವದಿಂದ ಮಾಡೋದ್ರಿಂದ.
ಇವು ಕೇಸರ ಕೇಸರ ಮಾನಿಗೆ.
ಕೇಸರ್ ಮಾವಿನಾಗಿ ಬಡ್ಡಿ ತೋರಿಸ್ತೀನಿ ನಿಮ್ಗೆ. ನಾವ ನಂಬಂಗಿಲ್ಲ ಈ ಥರ ಗಿಡ 3 ವರ್ಷ ಬೆಳೆದಾವಂದ್ರೆ. ನಾನು ಈ ಪ್ಲಾಟಿಗೆ ಬರ್ಲಾರ್ದ ಒಂದು 5 ತಿಂಗಳಾಯ್ತು ರೀ.
ಹಾಂ, 5 ತಿಂಗಳಾಯ್ತು ರೀ.
ಚಾಟಿ ಮಾಡಿ ಮೊದಲ
ಮೇದಾಗ ಬಂದವ್ರು ನೀವು, ಮೇದ ಅಚ್ಚ ಕಡೆ ಬಂದಿರಿ.
ಮೇದ ಅಂದ್ರೆ 5 ತಿಂಗಳು ಐತ್ರಿ.
ಹಾಂ
ನೋಡ್ರಿ, ಎಲ್ಲಿ ಕೈ ಮಾಡಿದ್ರೆ ನೆಲ್ಕಲ್ ತುದಿ. ಈಗ ನನ್ನ ಕೈಲಿ ಐತಲ್ರಿ, ಇಷ್ಟು ಇಷ್ಟು ಐತ್ರಿ ಇದು. ಎತ್ಗೈ ಮಟ್ಟ ಮ್ಯಾಲ ಅದ ಇಷ್ಟು ಗಿಡ ನೆಲ್ಕಲ್.
ಬರ್ರಿ ಕಾಕರ್, ಹಂಗೆ ಬರ್ರಿ. ವಿಠಲ್ ಮಿರ್ಗಿ ಅವ್ರಿಗೆ ಖುಷಿ ಆಗ್ಬೇಕಲ್ರಿ.
ಹಾ, ಬಿಡ್ರಿಯಪ್ಪ, ಎಲ್ಲ ಕಡೆ ಬಿಡು ಭೀಮಾ.
ಹಾಂ, ಅವ್ರಿಗೆ ಮಾಡೋ ಸಂಬಂಧ ಇದು ಪ್ಲಾಟ್ ನಾನು ವಿಡಿಯೋ ಮಾಡಾಕತ್ತೀನಿ ಈಗ. ಯಾರಾದರೂ ಮಾಡೋರಿದ್ರೆ ಈ ಥರ ಒಂದು ನೀವು ಪ್ಲಾಟ್ ಬೆಳೆದ್ರಂದ್ರೆ ಒಂದು ಎಕರೆದಾಗ ವರ್ಷಿಗೆ 10 ಲಕ್ಷ ತನೂ ತೊಗೋಬೋದು ರೀ.
ತೊಗೋಬೋದ್ರಿ, ತೊಗೋಬೋದು.
ಅಂದಾಜು.
ಈ ವರ್ಷ ಅವರು ಮತ್ತು 4 ಲಕ್ಷ ವಿಠಲ್ ಅವರು ಹೇಳೋಗ್ಯಾರ, ಮತ್ತು ಅವ ಅಗಿ ಕೊಟ್ಟವನು 4-5 ಲಕ್ಷ ಆತದ ಕಾಕ ಅಂತ ಹೇಳ್ಯಾರಿ.
ಈ ವರ್ಷ ಮೊನ್ನೆ ಇಡ್ಲಿಲ್ಲನ್ರಿ ಕಾಯಿ?
ಮೊನ್ನೆ ಹಿಡ್ಲಿಲ್ಲಲ್ರಿ.
ಈ ವರ್ಷ ಹಿಡಿತೈತ್ರಿ.
ಈ ವರ್ಷ ಹಿಡಿತೀವಿ.
ಹಾಂ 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 ಮ್ಯಾಗ ಇನ್ನೂ ಚಲೋ ಅದಾವನ್ರಿ ಗಿಡ?
ಹಿಂಗೆ ರೀ, ಒಟ್ಟು ಹೊಲಕ್ಕೆ ಹೊಲನೇ ಹಿಂಗೆ ಅದ್ರಿ.
ಹೊಲಕ್ಕೆ ಹೊಲನೇ ಹಿಂಗೆ ಐತ್ರಿ.
ಹಾಂ.
ಹ್ಞೂ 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 ಹ್ಞೂ
ಸೇಮ್ ರೀ ಇದು ಹಂಗದ, ಈ ಕಡೆಕಿಂತ ಇನ್ನ ಆ ಕಡೆ ನೀಟ್.
ಗಿಡ ನೇಟ್ ಅದಾವ್ರಿ. ಬರೋಬರಿ ಬರೋಬರಿ ಬರೋಬರಿ. ಭಾಳ ಅಂದ್ರೆ ಭಾಳ ಅದ್ಭುತ ಆತ್ರಿ ಇದು.
ಭಾಳ ಚಂದ ಬಂದವ್ರಿ.
ಇಲ್ಲ, ನಾನು ನೀವು ಈ ಥರ ಬಂದಾವತ್ ಅನ್ಕೊಂಡಿದ್ದಿಲ್ಲ ಬಿಡ್ರಿ. ಬಂದ್ಮೇಲೆ ಯಾಕಂದ್ರೆ ಅಲ್ಲಿ ನೋಡಿ ಬಂದೀನಿ, ಸ್ವಲ್ಪ ನಮ್ದು ಚೇಂಜ್ ಇರ್ಬೇಕು ಅನ್ಕೊಂಡೀನಿ ನಾನು. ಈಗ ಅಲ್ಲೇ ಆಯ್ತು ಬಂದಲ್ರಿ, ಯಾಕೆ ಸಿಕ್ಕಾಪಟ್ಟೆ ಪರಾಕ್ ಐತ್ರಿ ನೋಡಿದ್ರೆ.
ತುರ್ಸಾಗ್ಯದ
ಹಾಂ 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 ಹಾಂ.
ಈಗ 1.5 ತಿಂಗಳಾಯ್ತು, ನೀರ್ನು ಇಲ್ರಿ ಇದಕ್ಕೆ.
ಹಾಂ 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 ನೀರು ಈಗ ಸದ್ದ ಅವಶ್ಯ ಇಲ್ರಿ, ಇನ್ನು ಮುಂದೆ ಬೇಕಾಕತ್ರಿ. ಓಕೆ ರೀ.